Dakshina Kannada ಜಿಲ್ಲೆಯ ಬಹುತೇಕ ಕಡೆ ಧಾರಾಕಾರ ಮಳೆಯಾಗಿದೆ. ಧಾರಾಕಾರ ಮಳೆ ಆದ ಪರಿಣಾಮ ಸಾಕಷ್ಟು ಸಮಸ್ಯೆ ಕೂಡ ಎದುರಾಗಿದೆ. ಬಂಟ್ವಾಳ, ಪುತ್ತೂರು, ಕಡಬ ಈ ಭಾಗದಲ್ಲಿ ಮಳೆಯಾಗಿದೆ. ವಿವಿಧೆಡೆ ದಕ್ಷಿಣ ಕನ್ನಡ ಭಾಗದಲ್ಲಿ ಮಳೆಯಾದ ಪರಿಣಾಮ ಮಳೆ ಅವಾಂತರ ಕೂಡ ಹೆಚ್ಚಾಗಿದೆ. ಉಳ್ಳಾಲ TC road ಮುಳಿಗುಡ್ಡೆಯಲ್ಲಿ ಮಳೆ ಅವಾಂತರ ಹೆಚ್ಚಾಗಿತ್ತು. ಮನೆ ಆವರಣದಲ್ಲಿ ಮನೆಯ ಗೋಡೆ ಬಿದ್ದು ಒಂದಷ್ಟು ಅವಾಂತರ ಸೃಷ್ಟಿಯಾಗಿದೆ. ಮಣ್ಣು ಕುಸಿತದಿಂದ ಅಲ್ಲಿರುವಂತಹ ಸಣ್ಣ ಪುಟ್ಟ ಮನೆಗಳು ಕುಸಿಯೋ ಭೀತಿಯನ್ನು ಎದುರಿಸ್ತಿದ್ದಾವೆ. JCB ಮೂಲಕ ಮಣ್ಣಿನ ತೆರವು ಕಾರ್ಯಾಚರಣೆ ನಡೀತಾ ಇದೆ. ನೋಡಿ, ಇಲ್ಲಿ ಆ ಗೆರೆ ಅಂತ ಏನು ಹೇಳ್ತಾರೆ, ಆ ಭಾಗದಲ್ಲಿ ಮನೆಗಳಿರೋದ್ರಿಂದಾಗಿ ಈ ಗುಡ್ಡದ ಭಾಗ ಏನಿದೆ ಅಲ್ಲಿ ಮಣ್ಣು ಕುಸಿತ ಆಯಿತು ಅಂದರೆ ಆ ಮನೆ ಬೀಳೋ ಚಾನ್ಸಸ್ ಇರುತ್ತೆ. ಇದು ಆತಂಕ. ಸೊ ನೋಡ್ತಾ ಇದ್ದೀರಿ ನೀವು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಧಾರಾಕಾರ ಮಳೆಯಾಗಿರುವುದರಿಂದಾಗಿ ಜನಸಾಮಾನ್ಯರು ಒಂದು ರೀತಿ ಆತಂಕದ ವಾತಾವರಣವನ್ನು ಎದುರಿಸ್ತಾ ಇದ್ದಾರೆ. ಸಣ್ಣ ಪುಟ್ಟ ಮನೆಗಳು ಅಂದರೆ ಭಾಗಶಃ ಒಂದು ರೀತಿ ಕುಸಿದು ಬೀಳ್ತವೆ. ಬಟ್ ಇಲ್ಲಿ ನೀವು ಗಮನಿಸ್ಬೋದು, ರಸ್ತೆ ಇದೆ, ರಸ್ತೆ ಪಕ್ಕದ ಎತ್ತರದ ಪ್ರದೇಶ ಅದೊಂಥರ ಸಣ್ಣ ಗುಡ್ಡದ ಥರ ಇದೆ. ಅಲ್ಲೇನಾಗಿದೆ, ಮಣ್ಣು ಕುಸಿದು ಬಿಟ್ಟಿದೆ. ಆ ಸಣ್ಣ ಗುಡ್ಡದ ಮೇಲಿರುವಂಥ ಮನೆಗಳಿಗೆ ಏನು ಆತಂಕ, ಹಿಂಗೆ ಮನೆ ಏನಾದರೂ ಕುಸಿದು ಹೋಗುತ್ತಾ ಅನ್ನುವಂತಹ ಆತಂಕದಲ್ಲಿ ಜನ ದಿನ ದೂಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.